ಕಳೆದ ಎರಡು ದಿನಗಳ ಹಿಂದೆ ನಾಗಮಂಗಲದಲ್ಲಿ ನಡೆದ ಕೋಮು ಘರ್ಷಣೆ ಸರ್ಕಾರದ ಒಂದು ಪ್ರಾಯೋಜಿತ ಗಲಭೆ ಎಂದು ಕೇಂದ್ರ ಸಚಿವ ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ನಾಗಮಂಗಲದಲ್ಲಿ ಆರೋಪಿಸಿದರು. ಪಟ್ಟಣದ ಗಲಭೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಅಧಿಕಾರಕ್ಕೆ ಬಂದ ನಂತರ ಗಲಭೆ ಸೃಷ್ಟಿಸಿ ರಾಜಕೀಯ ಲಾಭ ಪಡೆಯುವುದು ಸರ್ವೇ ಸಾಮಾನ್ಯವಾಗಿದ್ದು, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮುಖ್ಯಮಂತ್ರಿಯಾಗಿದ್ದ ವೀರೇಂದ್ರ ಪಾಟೀಲರನ್ನು ಕೆಳಗಿಳಿಸಲು ದಾವಣಗೆರೆ, ಚನ್ನಪಟ್ಟಣ, ರಾಮನಗರದಲ್ಲಿ ಕೋಮುಗಲಭೆ ಹುಟ್ಟುಹಾಕಿ ಜನರ ಬದುಕಿನ ಜೊತೆ ಚೆಲ್ಲಾಟವಾಡುವ ಎಷ್ಟೋ ಉದಾಹರಣೆಗಳಿವೆ. ಡಿಜೆಹಳ್ಳಿ ಗಲಾಟೆಗೆ ಕಾರಣರಾರು? ಪೂರ್ವಯೋಜಿತವಲ್ಲದಿದ್ದರೆ ತಲವಾರು, ಕಲ್ಲುಗಳು, ಪೆಟ್ರೋಲ್ ಬಾಂಬ್ ಆ ಕ್ಷಣದಲ್ಲಿ ಎಲ್ಲಿಂದ ಬಂದವು? ಕಲ್ಲುಗಳು ಬರಲು ಯಾವ ಕಾಮಗಾರಿ ನಡೆದಿತ್ತು ಎಂದು ಲೇವಡಿ ಮಾಡಿದರು. ಘಟನೆಯಲ್ಲಿ ಪೆಟ್ಟು ತಿಂದ ಪಿಎಸ್ಐ ರವಿ ಡಿಜೆ ಹೇಳಿಕೆಯನ್ನು ರಾತ್ರಿ ಒಂದು ಗಂಟೆಯ ಸಮಯದಲ್ಲಿ ಪಡೆಯುವ ಅವಶ್ಯಕತೆ ಏನಿತ್ತು? ಚಿಕಿತ್ಸೆ ಪಡೆಯುವ ಸಮಯದಲ್ಲೂ ಎಲ್ಲರ ಹೆಸರನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಅವರ ತಂದೆಯ ಹೆಸರನ್ನು ಸಹ ಹೇಳುತ್ತಾರೆ. ಅವರೊಬ್ಬ ತ್ರಿಕಾಲ ಜ್ಞಾನಿಯೇ ಎಂದು ಪ್ರಶ್ನಿಸುತ್ತಾ ಹೋಟೆಲ್ನಲ್ಲಿ ಕುಳಿತುಕೊಂಡು ತಮಗಾಗದವರ ಹೆಸರನ್ನು ಪಟ್ಟಿ ಮಾಡಿಸುತ್ತಾರೆ. ಸ್ಥಳದಲ್ಲಿ ಇಲ್ಲದ ಜೆಡಿಎಸ್ ಪುರಸಭಾ ಸದಸ್ಯ ಶಂಕರಲಿಂಗೇಗೌಡನ ಹೆಸರು ಸೇರಿಸಲು ಒತ್ತಡ ತರುತ್ತಾರೆ. ಜೊತೆಗೆ ಪ್ರಾರ್ಥನಾ ಸ್ಥಳದ ಮುಂದೆ ಮೆರವಣಿಗೆ ಹೋಗುತ್ತಾರೆ. ಅದಕ್ಕೆ ರಕ್ಷಣೆ ನೀಡಬೇಕೆಂಬ ಸಾಮಾನ್ಯ ಜ್ಞಾನ ಪೊಲೀಸರಿಗಿಲ್ಲವಾ ಎಂದು ಪ್ರಶ್ನಿಸಿದರು. ಒಬ್ಬ ಗೃಹ ಸಚಿವರಾಗಿ ಇದೊಂದು ಸಣ್ಣ ಘಟನೆ ಎಂದು ಬಾಲಿಶ ಹೇಳಿಕೆ ನೀಡುವ ಪರಮೇಶ್ವರ್ ರವರಿಗೆ ದೊಡ್ಡ ಘಟನೆ ಎಂದು ತೋರಿಸಲು ಒಂದು ಹೆಣ ಬೇಕಿತ್ತಾ? ಇವರ ಹೇಳಿಕೆ ನೋಡಿದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಎಂದು ತೋರಿಸುತ್ತದೆ. ಗಲಭೆಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ಆಸ್ತಿಪಾಸ್ತಿ ನಷ್ಟ ಆದವರಿಗೆ ಪರಿಹಾರ ನೀಡಬೇಕು ಎಂದು ಕುಮಾರಸ್ವಾಮಿ ಒತ್ತಾಯಿಸಿದರು.
ಚಿಕಿತ್ಸೆ ಪಡಿತಾ ಇದ್ದ ಅಲ್ಲಿಗೆ. ಇಲ್ಲಿ ಇವರೆಲ್ಲ ಮಾಡೋರೆ ಅಂತೇಳಿ ಇವನಿಗೆ ಹೆಂಗೆ ಗೊತ್ತಾಯ್ತು ಹೆಸರುಗಳು? ಮುಸಲ್ಮಾನ್ ಬಂಧುಗಳದೇ ಇರಲಿ, ಹಿಂದೂ ಬ ಸಮಾಜದವ್ರದೇ ಇರಲಿ, ಯುವಕರದು ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಂಡು ಅಲ್ಲಿ ಒಂದೂವರೆ ಗಂಟೆ ರಾತ್ರಿಲಿ ಆಸ್ಪತ್ರೆಯಲ್ಲಿ ಹೇಳಿಕೆ ಕೊಟ್ಟವನಲ್ಲ, ಅವನಿಗೆ ಹೆಸರುಗಳೆಲ್ಲ ಹೆಂಗೆ ಹೊತ್ತಿಗೆ ಅವನಿಗೆ ನೆನಪಾಯ್ತು? ಯಾರೋ ಒಬ್ರು ಶಂಕರಲಿಂಗೇಗೌಡ ಅಂತ ಅವರೇ ನಮ್ಮ ಸ್ನೇಹಿತರು ಯೋಗೇಶ್ ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಎಸ್ ಪಿಗೆ ಯಾರು ಫೋನ್ ಮಾಡಿ ಪ್ರೆಷರ್ ಆಗ್ತಾ ಇದ್ದಾರೆ? ಯಾರು ಪ್ರೆಷರ್ ಇದೆ ಇದಕ್ಕೆ? ಇಲ್ಲಿ ಚೀಟಿ ಕಳಿಸೋರು ಇಲ್ಲಿ ಈ ಘಟನೆ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿ ಅಂತೇಳಿ ಪ್ರೆಷರ್ ಆಗ್ತಾವ್ರೆ ಅಂತೇಳಿ. ಇವತ್ತು ಈ ಕುಟುಂಬಗಳು ಮನೆಯಿಂದ ಕದ್ದೊಡಗೋ ಅವಶ್ಯಕತೆ ಇದ್ದ ಹಲವಾರು ಕುಟುಂಬದಲ್ಲಿ ಇವತ್ತು ಊರು ಬಿಟ್ಟು ಹೋಗಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ, ಎರಡು ಸಮಾಜದಲ್ಲೂ ಹೋಗಿದ್ದಾರೆ. ಆ ಕುಟುಂಬಗಳ ಪರಿಸ್ಥಿತಿ ಏನಾಗಬೇಕು? ಈಗ ಜೈಲಿನಲ್ಲಿ ಅವ್ರನ್ನ ಕರ್ಕೊಂಡು ಕೂರಿಸಿದ್ವಿ. ಈಗ ಡಿ ಜೆ ಹಳ್ಳಿದೆ ನೋಡಿದ್ವಲ್ಲ ನಾವು ಹಿಂದೆ, ಡಿ ಜೆ ಹಳ್ಳಿನಲ್ಲಿ ನಡೀತಲ್ಲ, ಅದಕ್ಕೂ ಇದೇ ಕಾಂಗ್ರೆಸ್ ನಾಯಕರ ಅಲ್ವೇ ಮಹಾನುಭಾವರು ಸ್ಪಾನ್ಸರರ್ಸು? ಇದೇನು ಹೊಸ್ದ ಅವರಿಗೆ? ಡಿ ಜೆ ಹಳ್ಳಿಲಿ ನಡೆದಿದ್ದು ಇದೇ ಕಾಂಗ್ರೆಸ್ ಸ್ಪಾನ್ಸರ್ ಪ್ರೋಗ್ರಾಮೇ ಅಲ್ವಾ ಅವತ್ತು? ಮುಸ್ಲಿಮಾನ್ ಸಮಾಜದವ್ರನ್ನ ತಗೊಂಡೋಗಿ ಜೈಲಾಗಿ ಇನ್ನೂ ಎಷ್ಟೋ ಜನ ಬಂದಿಲ್ಲ ಅವರಿಗೆ. ಎಷ್ಟು ವರ್ಷ ಆಯಿತು? ಅದಿಲ್ಲಿ ನಾಗಮಂಗಲದಲ್ಲೂ ಆಗ್ಬೇಕಾ? ನಾನು ಅಧಿಕಾರಿಗಳಿಗೂ ಹೇಳ್ತಕ್ಕಂಥದ್ದು, ನಿಮ್ಮ ಸ್ಟೇಷನ್ನಲ್ಲಿ ಇಲ್ಲಿ ನೀವು
ಪೊಲೀಸ್ ಠಾಣೆ ಮುಂಭಾಗ ಇದ್ದಿದ್ದು ಕೂಡ ಅಂಗಡಿ ಸುಟ್ಟೋಗಿದೆ ಸರ್ ತಾವು.
ಎರಡು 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 ಹೆಜ್ಜೆ ಇಲ್ಲ ಅಲ್ಲಿ, ಆರು ಏಳು ಅಂಗಡಿ ಸುಟ್ಟವ್ರೆ ಪೊಲೀಸ್ ಠಾಣೆ ಎದುರುಗಡೆ. ಅಲ್ಲಿ ಎಷ್ಟರ ಮಟ್ಟಿಗೆ ನೀವು ಪೊಲೀಸನ್ನ ಈ ಒಂದು ಮೆರವಣಿಗೆ ಸಂದರ್ಭದಲ್ಲಿ ರಕ್ಷಣೆಗೆ ಸಿದ್ಧ ಮಾಡ್ಕೊಂಡಿದ್ರಿ? ನಾನು ಎರಡು ಸಮಾಜಗಳಿಗೆ ದೋಷ ಕೊಡಲ್ಲ. ಇಲ್ಲಿ ಆ ಸಮಾಜಗಳ ನಡುವೆ ಕಂದಕ ಉಂಟು ಮಾಡ್ತಾ ಇದ್ದೀರಲ್ಲ, ಒಂದು ರಾಜಕೀಯದ ಒಂದು ತೆವಲು ಅಂತ ಪದ ಬಳಸಲ್ಲ, ಬಳಸೋದು ಬೇಡ. ನಾನು ನಾವು ಕೇಂದ್ರದ ಮಂತ್ರಿ ಇದ್ದೀನಿ ಈಗ, ಯಾರು ಗೃಹ ಸಚಿವ ಅಂತ ಕರೀತೀರಾ? ಸಣ್ಣ ಘಟನೆ ಅದು ಅಂತ ಹೇಳ್ತಾರೆ. ಇಲ್ಲಿ ಪೊಲೀಸ್ ಇಲಾಖೆಯವರು ಏನು ಬರೆದವ್ರೆ ಪರಮೇಶ್ವರ್ ಅವರೇ, ಏನ್ ಹೇಳಿದ್ರು ಇಲ್ಲಿ? ಕೋಮುಗಲಭೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಮಾರಕಾಸ್ತ್ರಗಳಿಂದ ಕಬ್ಬಿಣದ ಪೈಪ್ಗಳು, ಕಲ್ಲು ದೊಣ್ಣೆಗಳನ್ನು ತೆಗೆದುಕೊಂಡು ವಾಪಸ್ ಮಂಡ್ಯ ವೃತ್ತದ ಕಡೆಗಾದಂತೆ ಒಂದು ಪರಸ್ಪರ ಪ್ರಚೋದನಾತ್ಮಕ ಘೋಷಣೆ ಕೂಗಲು ಶುರು ಮಾಡಿದರು. ಎಲ್ಲಿತ್ತು ಇವೆಲ್ಲ ದೊಣ್ಣೆ, ಇದು ಕಬ್ಬಿಣದ ಪೈಪ್ಗಳು ಇವೆಲ್ಲ ಎಲ್ಲಿದ್ದು?
ಸರ್, ಒಂದೇ ಸರ್ ಕ್ಲಾರಿಫಿಕೇಶನ್.
ಅಂಗಡಿ ಒಳಗೆ ನುಗ್ಗಿ ಈ ಪರಿಸ್ಥಿತಿ ತಂದಿಟ್ಟಿದ್ದಾರಲ್ಲ, ಇದಕ್ಕೆ ಯಾರು ಹೊಣೆ ಪರಮೇಶ್ವರ್ ಅವರೇ? ಇಲ್ಲಿ ನೀವೇ ಹೇಳ್ತಾ ಇದ್ರಿ ನಿಮ್ಮ ಅಧಿಕಾರಿಗಳು ಕೋಮುಗಲಭೆಯನ್ನು ಉಂಟು ಮಾಡೋ ಉದ್ದೇಶದಿಂದ ಅಂತ ಹೇಳ್ತೀರಿ. ಇಲ್ಲಿ ಹೇಳ್ತಾರೆ ನಿಮ್ಮ ಅಧಿಕಾರಿಗಳು ಮತ್ತೆ ನಮ್ಮನ್ನ ಕೊಲೆ ಮಾಡಕ್ಕೆ ಬಂದ್ಬಿಟ್ಟಿದ್ರು ಅಂತ ಹೇಳ್ತಾರೆ ಇಲ್ಲಿ ಪೊಲೀಸ್ ಅಧಿಕಾರಿಗಳು. ಪೊಲೀಸ್ ಅಧಿಕಾರಿಗಳನ್ನೇ ಕೊಲೆ ಮಾಡ್ಲಿಕ್ಕೆ ಬಂದಿದ್ರು ಅಂತಕ್ಕಂಥ ಕಂಪ್ಲೇಂಟಲ್ಲಿ ಸೇರಿಸ್ಕೊಂಡವ್ರು ಇಲ್ಲಿ. ಇದನ್ನ ಬಹಳ ಸಣ್ಣ ಮಟ್ಟದಲ್ಲಿ ತಗೋತೀರಾ? ಮುಖ್ಯಮಂತ್ರಿಗೂ ಕೇಳಲಿಕ್ಕೆ ಬಯಸ್ತೀನಿ, ಇದೇನು ಆಡಳಿತ ಅಂತ ಕರೀತೀರಾ ನೀವಿದು? ಪೊಲೀಸ್ ಅಧಿಕಾರಿಗಳನ್ನ ಕೊಲೆ ಮಾಡಲಿಕ್ಕೆ ಸಂಚು ಮಾಡಿ ಬಂದ್ರು ಅಂತ ಹೇಳಿ ನೀವು ಸೇರಿಸಿದ್ರಲ್ಲ ಇಲ್ಲಿ. ಈಗ ಪೊಲೀಸ್ ಅಧಿಕಾರಿಗಳಿಗೆ ನೀವು ರಕ್ಷಣೆ ಕೊಡಕ್ಕಾಗದಿರ ನಿಮ್ಮ ಇಂಥ ದರಿದ್ರ ಸರ್ಕಾರ, ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬೇಕು ಈ ರಾಜ್ಯದಲ್ಲಿ?
ಒಬ್ರು ಹೇಳ್ತಾರೆ ಒಂದೂವರೆ ಕೋಟಿ ಬಟ್ ಚಿಕಿತ್ಸೆ ಪಡೀತಾ ಇದ್ದೆ ಅಂತ ಹೇಳ್ಕೊಂಡವನೇ, ಈ ಹೇಳಿಕೆ ಕೊಟ್ಟವನು ಪೊಲೀಸ್ ಆಫೀಸರು. ವೈದ್ಯರ ಮುಂದೆ ಈ ಸಮ್ಮುಖದಲ್ಲಿ ಹೇಳಿಕೆ ಕೊಟ್ಟಿದ್ದೀನಿ ಅಂತ ಈ ಹೆಸರುಗಳೆಲ್ಲ ಕೊಟ್ಟವನೆ. ಅದು ಹೆಂಗೆ ಇವನಿಗೆ ಆಸ್ಪತ್ರೆ ಚಿಕಿತ್ಸೆ ಪಡೀತಾ ಇದ್ದನಿಗೆ ಇಲ್ಲಿ ಇವರೆಲ್ಲ ಮಾಡೋರೆ ಅಂತೇಳಿ ಇವನಿಗೆ ಹೆಂಗೆ ಗೊತ್ತಾಯ್ತು ಈ ಹೆಸರುಗಳು? ಮುಸಲ್ಮಾನ್ ಬಂಧುಗಳದೇ ಇರಲಿ, ಹಿಂದೂ ಬ ಸಮಾಜದವ್ರದೇ ಇರಲಿ, ಯುವಕರದು ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಂಡು ಅಲ್ಲಿ ಒಂದೂವರೆ ಗಂಟೆ ರಾತ್ರಿಯಲ್ಲಿ ಆಸ್ಪತ್ರೆಯಲ್ಲಿ ಹೇಳಿಕೆ ಕೊಟ್ಟವನಲ್ಲ, ಅವನಿಗೆ ಹೆಸರುಗಳೆಲ್ಲ ಹೆಂಗೆ ಮತ್ತಿಗೆ ಅವನಿಗೆ
ಮನೇಲಿ ಮಗಳಿನ ಮಕ್ಳದೆಲ್ಲ ಕೊಟ್ಟಾರೆ ಸರ್.
ನೆನಪಾಯ್ತು?
ಮಾಜಿ ಶಾಸಕ ಸುರೇಶ್ ಗೌಡ, ಅಂದಾನಿ, ಕೆಆರ್ಪೇಟೆ ಶಾಸಕ ಮಂಜು, ನೆಲ್ಲಿಗೆರೆ ಬಾಬು, ಡಿಆರ್ ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು.